ಹಾಯ್, ಹಲೋ, ನಮಸ್ತೆ ಫ್ರೆಂಡ್ಸ್, ನೀವು ನೋಡ್ತಿದ್ದೀರಾ Sagar Update channel. ಇವತ್ತಿನ ವಿಡಿಯೋದಲ್ಲಿ ಬ್ಯಾಕ್ವರ್ಡ್ ಕ್ಲಾಸಸ್ ವೆಲ್ಫೇರ್ ಡಿಪಾರ್ಟ್ಮೆಂಟಿಂದ OBC ಸ್ಟೂಡೆಂಟ್ಸ್ಗೆ ಅಮೌಂಟ್ ಸ್ಯಾಂಕ್ಷನ್ ಆಗಿದೆ ವಿತ್ ಪ್ರೂಫ್ ಸಮೇತ. ಈ ವಿಡಿಯೋದಲ್ಲಿ ನಿಮಗೆ ಅದ್ರ ಬಗ್ಗೆ ಸಂಪೂರ್ಣವಾದ ಮಾಹಿತಿನ ನಾನು ನಿಮಗೆ ತಿಳಿಸ್ಕೊಡ್ತೀನಿ. ನೀವೇನಾದರೂ ಫಸ್ಟ್ ಟೈಮ್ ನನ್ನ ಚಾನಲ್ನ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಈ ವಿಡಿಯೋನ ಸ್ಕಿಪ್ ಮಾಡದೆ ಕೊನೆ ತನಕ ನೋಡಿ. ಬ್ರೌಸರ್ನ ಓಪನ್ ಮಾಡ್ಕೊಳ್ಳಿ. ಓಪನ್ ಮಾಡ್ಕೊಂಡು ನಂತರ ಸರ್ಚ್ ಬಾರಲ್ಲಿ SSP ಅಂತ ಟೈಪ್ ಮಾಡಿ. ನಂತರ ಈಗ SSP ಮೇಲೆ ಕ್ಲಿಕ್ ಮಾಡಿ. ಕ್ಲಿಕ್ ಮಾಡಿದ ನಂತರ ಈಗ SSP ಅಂತ ಕಾಣಿಸ್ತಿದೆಯಲ್ವಾ, ಮೊದಲನೇ ಇದ್ರ ಮೇಲೆ ಕ್ಲಿಕ್ ಮಾಡಿ SSP ಮೇಲೆ. ನಂತರ ನೋಡ್ಕೋಬೋದು, ಈಗ ರಾಜ್ಯ ವಿದ್ಯಾರ್ಥಿ ವೇತನ ತಂತ್ರಾಂಶ ಬಂತು. ಈಗ 2023-24ನೇ ಸಾಲಿನ ಮೆಟ್ರಿಕ್ ನಂತರದ ವಿದ್ಯಾರ್ಥಿ ವೇತನಕ್ಕೆ ಅರ್ಜಿ ಸಲ್ಲಿಸಲು ಇಲ್ಲಿ ಕ್ಲಿಕ್ ಮಾಡಿ ಅಂತ ಇದೆ ಅಲ್ವಾ, ಇದ್ರ ಮೇಲೆ ಕ್ಲಿಕ್ ಮಾಡಿ. ನಂತರ ನೋಡ್ಬೋದು, ಇಲ್ಲಿ ಸ್ಟೂಡೆಂಟ್ ಲಾಗಿನ್ ಅಂದರೆ ವಿದ್ಯಾರ್ಥಿ ಲಾಗಿನ್ ಮತ್ತು ಪಾಸ್ವರ್ಡ್ ಇದೆ. ಈ ವಿದ್ಯಾರ್ಥಿ ಲಾಗಿನ್ ಮತ್ತು ಪಾಸ್ವರ್ಡ್ ನಿಮಗೆ ಗೊತ್ತಿಲ್ಲ ಅಂತಂದರೆ ಈಗ ನಾನು ಈ ಹಿಂದೆ ವಿಡಿಯೋ ಮಾಡಿದ್ದೀನಿ, ಅದನ್ನು ನೋಡ್ಕೋಬೋದು. ಈಗ ಯೂಸರ್ ID ಮತ್ತು ಪಾಸ್ವರ್ಡ್ನ ಹಾಕಿ. ಹಾಕಿದ ಮೇಲೆ ಈಗ ಕ್ಯಾಪ್ಚಾನ ಎಂಟರ್ ಮಾಡಿ. ಕ್ಯಾಪ್ಚಾನ ಎಂಟರ್ ಮಾಡಿದಾದಮೇಲೆ ಈಗ ಸ್ಟೂಡೆಂಟ್ ಲಾಗಿನ್ ಅಂತ ಕಾಣಿಸ್ತಿದೆಯಲ್ವಾ, ಇದ್ರ ಮೇಲೆ ಕ್ಲಿಕ್ ಮಾಡಿ. ಕ್ಲಿಕ್ ಮಾಡಿದ ನಂತರ ನೋಡ್ಬೋದು, ಈಗ ಈ ರೀತಿ ಹೋಮ್ ಪೇಜ್ ಓಪನ್ ಆಯಿತು. ಈಗ ಸ್ಟೂಡೆಂಟ್ ನೇಮು ಮತ್ತು ಸ್ಟೂಡೆಂಟ್ ID. ಆಮೇಲೆ ನಂತರ ಇಲ್ಲಿ 3 ಡಾಟ್ಸ್ ಕಾಣಿಸ್ತಿದೆಯಲ್ವಾ ಬ್ಲೂ ಕಲರಲ್ಲಿ, ಇದ್ರ ಮೇಲೆ ಕ್ಲಿಕ್ ಮಾಡಿ. ಕ್ಲಿಕ್ ಮಾಡಿದ ನಂತರ ಈಗ ಇಯರ್ ವೈಸ್ ಸ್ಟೂಡೆಂಟ್ ಸ್ಟೇಟಸ್ ಅಂತ ಕಾಣಿಸ್ತಿದೆಯಲ್ವಾ, ಇದ್ರ ಮೇಲೆ ಕ್ಲಿಕ್ ಮಾಡಿ. ನಂತರ ಅಕಾಡೆಮಿಕ್ ಇಯರ್ ಅಂತ ಬಂತಲ್ಲ, ಇದ್ರ ಮೇಲೆ ಕ್ಲಿಕ್ ಮಾಡಿ. ನಂತರ ನೋಡ್ಬೋದು 2023-24 ಅಂತ ಇಲ್ಲಿ ಕಾಣಿಸ್ತಿದೆಯಲ್ವ, ಇದ್ರ ಮೇಲೆ ಕ್ಲಿಕ್ ಮಾಡಿ. ಕ್ಲಿಕ್ ಮಾಡಿದ ನಂತರ ಇಲ್ಲಿ ವ್ಯೂ ಅಂತ ಕಾಣಿಸ್ತಿದೆಯಲ್ವ ಗ್ರೀನ್ ಕಲರಲ್ಲಿ, ಇದ್ರ ಮೇಲೆ ಕ್ಲಿಕ್ ಮಾಡಿ. ಕ್ಲಿಕ್ ಮಾಡಿದ ನಂತರ ನೋಡ್ಕೋಬೋದು, ಈ ರೀತಿ ಈಗ ಸ್ಟೇಟಸ್ದು ಪೇಜ್ ಓಪನ್ ಆಗುತ್ತೆ. ಇದನ್ನು PDF ಮಾಡಿಬಿಟ್ಟು ನಿಮಗೆ ತೋರಿಸ್ತೀನಿ. ನೋಡ್ಕೋಬೋದು, ಸೆಕೆಂಡ್ PUC ಹುಡುಗನ ತೋರಿಸ್ತಾ ಇದ್ದೀನಿ. ಈಗ ಇಲ್ಲಿ ನೋಡಿ, ಫಸ್ಟ್ ಲೆವೆಲಲ್ಲಿ ಬ್ಯಾಕ್ವರ್ಡ್ ಕ್ಲಾಸ್ ವೆಲ್ಫೇರ್ ಡಿಪಾರ್ಟ್ಮೆಂಟ್ ಅಂದರೆ OBC ಸ್ಟೂಡೆಂಟ್ಗೆ 15,000 ಬಿದ್ದಿದೆ. ಈಗ ನೋಡಿ, ಅಪ್ಲಿಕೇಶನ್ ವೆರಿಫೈಡ್ ಎಸ್ ಅಂತ ಇದೆ, ಅಪ್ರೂವ್ಡ್ ಆ್ಯಸ್ ಎಲಿಜಿಬಲ್ ಎಸ್ ಅಂತ ಇದೆ. ಮತ್ತು ಸೆಕೆಂಡ್ ಲೆವೆಲಲ್ಲಿ ಕೂಡ ಎಸ್ ಎಸ್ ಅಂತ ಇದೆ. ಇಲ್ಲಿ ಅಮೌಂಟ್ 15,000 ಅಂತ ಬಿದ್ದಿದೆ. ನಂತರ ನೋಡ್ಕೋಬೋದು, ಥರ್ಡ್ ಲೆವೆಲಲ್ಲಿ ಬ್ಯಾಕ್ವರ್ಡ್ ಕ್ಲಾಸಸ್ ವೆಲ್ಫೇರ್ ಡಿಪಾರ್ಟ್ಮೆಂಟಿಂದ ಈಗ ಪುಷ್ ಟು DBTನೂ ಎಸ್ ಅಂತಿದೆ, ಅಮೌಂಟ್ನು 15,000 ಬಿದ್ದಿದೆ. ಈಗ ಫೋರ್ತ್ ಲೆವೆಲಲ್ಲಿ ನೋಡ್ಕೋಬೋದು, ಬ್ಯಾಕ್ವರ್ಡ್ ಕ್ಲಾಸಸ್ ವೆಲ್ಫೇರ್ ಡಿಪಾರ್ಟ್ಮೆಂಟ್ ಈಗ ಪುಷ್ ಟು DBTನೂ ಎಸ್ ಅಂತಾಗಿದೆ. ಈಗ ಪೇಮೆಂಟ್ ರೆಸ್ಪಾನ್ಸ್ ರಿಟ್ರೀವ್ಡ್ ಫ್ರಮ್ DBTಗೆ ಎಸ್ ಅಂತಾಗಿದೆ, ಅಮೌಂಟ್ 15,000. ಈಗ ನೋಡ್ಕೋಬೋದು, ಡಿಪಾರ್ಟ್ಮೆಂಟ್ ನೇಮ್ನು ಬ್ಯಾಕ್ವರ್ಡ್ ಕ್ಲಾಸಸ್ ಡಿಪಾರ್ಟ್ಮೆಂಟಿಂದ ಈಗ ಮೇಂಟೆನೆನ್ಸ್ ಅಮೌಂಟು ಸಕ್ಸಸ್ ಅಂತಾಗಿದೆ, ಟೋಟಲ್ ಅಮೌಂಟು 15,000. ಈಗ ಬ್ಯಾಂಕ್ ನೇಮು ಮತ್ತು ಬ್ಯಾಂಕ್ ಅಕೌಂಟ್ ನಂಬರ್ನು ಇಲ್ಲಿ ಶೋ ಆಗ್ತಿದೆ, ಮತ್ತು UTR number ಮತ್ತು ಕ್ರೆಡಿಟ್ನು ಯಾವಾಗ ಆಗಿದೆ ಅಂತ ಇಲ್ಲಿ ಕ್ಲಿಯರ್ ಕಟ್ಟಾಗಿ ತಿಳಿಸ್ಕೊಟ್ಟಿದ್ದಾರೆ. ನೋಡ್ಕೋಬೋದು, ಡೇಟ್ನು ಬಿಟ್ಟಿದ್ದಾರೆ, 16/3/2024, ಈ ತಿಂಗಳ 16ನೇ ತಾರೀಕು ಆ ಹುಡ್ಗನ್ಗೆ ಬಿದ್ದಿದೆ.
ನಿಮಗೇನಾದರೂ ಈ ವಿಡಿಯೋದಲ್ಲಿ ಡೌಟ್ಸ್ ಇದ್ದರೆ, ನಮಗೆ ಸ್ಕಾಲರ್ಶಿಪ್ ಬೀಳ್ತಿಲ್ಲ ಮತ್ತು ನಿಮ್ಗೆ ಯಾವುದ್ರ ಬಗ್ಗೆ ಏನಾದರೂ ಡೌಟ್ಸ್ ಇದ್ದರೆ ಈ ವಿಡಿಯೋದಲ್ಲಿ ಕಾಮೆಂಟ್ಸ್ ಮುಖಾಂತರ ನನಗೆ ತಿಳಿಸಿ. ಅದ್ರ ಬಗ್ಗೆ ನಿಮಗೆ ಸೊಲ್ಯೂಷನ್ ಕೊಡ್ತೀನಿ. ನೀವೇನಾದರೂ ಫಸ್ಟ್ ಟೈಮ್ ನನ್ನ ಚಾನೆಲ್ನ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.